ನಮ್ಮ ದೋಸ್ತ ಯಾರ್ದೋ ಒಂದು BMW car ಎಬ್ಬಿಸ್ಕೊಂಬಂದಾನ. ಆ ಕಾರಿಗೆ ಪೆಟ್ರೋಲ್ ಹಾಕೊಂಡ ನಾಲ್ಕು ಟೈರ್ ಒಳಗೆ ಹವಾ ಐತಿಲ್ಲ ಅನ್ನೋದು ಚೆಕ್ ಮಾಡ್ಕೊಂಡು ಇಲ್ಲಿಂದ ನಮ್ಮ ದೋಸ್ತುಗಳ್ನ ಪಿಕಪ್ ಮಾಡೋಕೆ ನಾವು ಹೊಂಟಿದೆವು ಪೀರ್ನವಾಡಿಗೆ. ಬೆಳಿಗ್ಗೆ 6 ಗಂಟೆಗೆ ಹೋಗೋಣ ಅಂತ ಪ್ಲ್ಯಾನಿಂಗ್ ಮಾಡಿದ್ವಿ, ಆದರೆ ಯಾರಿಗೆ ಹೇಳೋಕ್ಕಾಗಲಿಲ್ಲ. ಹೀಗಾಗಿ ಇಲ್ಲಿಂದ 8 ಗಂಟೆಗೆ ಹೊಂಟಿದ್ದೆವು. 8:30 ಆಗೈತಿ ಈಗ ಸದ್ಯಕ್ಕೆ ಟೈಮ. ಸಿದ್ದೇಶ್ವರ ಗುಡಿ ಕಡೆ ದೋಸ್ತರು ಅದಾರು. ಇವರು ನೋಡಿ ಬೆಳಿಗ್ಗೆ ಜಲ್ದಿ ಹೋಗೋಣ ಅಂತ ಬಂದವ್ರು ಲೇಟ್ ಮಾಡಿದ್ದಾರೆ. ಹೀಗಾಗಿ ಲೇಟ್ ಮಾಡಿ ಹೊಂಟೀವಿ. ಉಪವಾಸ ಅದಾರ ಅಂತೇಳಿ ಸಾಬುದಾನಿ ತಿನ್ನಕತ್ತಾರ ದೋಸ್ತರ. ಇದು ನನಗೆ ಉಪವಾಸ ಅಂತ ಅನ್ಸಾಕತ್ತಿಲ್ಲ. ಹಂಗೆ ದಾಂಡೇಲಿ ಗಣೇಶ ಗುಡಿ ಮಾರ್ಗವಾಗಿ ನಾವು ಇವತ್ತು ಹೋಗತ್ತೀವಿ ಅಂಬಿಕಾ ನಗರ ಹತ್ತಿರ ಇರೋ ಕವಳೇಶ್ವರ ಗುಡಿಗೆ. ನೋಡೋಣ ಗುಡಿ ಹೆಂಗೈತೆ ಅನ್ನೋದು ಮುಂದೆ. ಇದು ನೋಡ್ರಿ, ದಾಂಡೇಲಿ ಎಂಟ್ರಿ ಆಗೇವಿ. ದಾಂಡೇಲಿ ಎಂಟ್ರಿ ಆಗಿ ಇಲ್ಲಿಂದ ಒಳಗಡೆ ಹೋಗ್ತೀವಿ. ನಮ್ಮ ದೋಸ್ತನ ಜೊತೆ ಇವತ್ತು ಕಾವಳೇಶ್ವರ ಹೊಂಟೀನಿ BMW car ಒಳಗೆ. ಇವ್ ಸಡೆ ನನ್ನ ಮಗ ಎಲ್ಲರೂ ಹುಡುಗಿಯರನ್ನ ಕರ್ಕೊಂಡು ಹೋಗ್ತಾರ ಅಂದ್ರೆ ಇವ್ ನನಗೆ ಕರ್ಕೊಂಡು ಹೊಂಟಿದಾನು. ನನ್ನ ಜೊತೆ ಇನ್ನೊಂದು 4 ಸಡೆ ದೋಸ್ತರು ಅದಾರ ನೋಡ್ರಿ. ಇವರು 3 ಜನ ಅವರ ಎಲ್ಲರೂ ಕೂಡಿ ಕವಳೇಶ್ವರಿಗೆ ಹೋಗತ್ತೀವಿ. ಹಂಗೆ ಕವಳೇಶ್ವರ ಹೋಗ್ತಾ ಹೋಗ್ತಾ ಅಲ್ಲೇ ಹೋಗಿದ್ವಿ. ಮುಂದೆ ಪಾರ್ಕಿಂಗ್ ಜಾಗ ವ್ಯವಸ್ಥೆ ಮಾಡಿ ಕೊಟ್ಟಿದ್ದರು. ಗಾಡಿನ ಪಾರ್ಕ್ ಮಾಡಿದ್ವಿ. ಪಾರ್ಕ್ ಮಾಡಿ ಬಂದ್ವಿ. ಇಲ್ಲಿ ಎಂಟ್ರಿ ಫ್ರೀ ಅಂತೂ ಏನಿರಾಕಿಲ್ಲ. ಪಾರ್ಕಿಂಗ್ ಮಾಡಿ ಗಾಡಿ ಹಚ್ಚಿ ಅಲ್ಲಿಂದ ಹೊಂಟೀವಿ. ಹೋಗ್ಬೇಕಾದ್ರೆ ರೋಡ್ದಾಗ ಬಸ್ಗಳು ಭಾಳ ಭಾಳ ಇದ್ವು. ಇಲ್ಲಿಂದ ಗಾಡಿ ಪಾರ್ಕಿಂಗ್ ಮಾಡಿ ಪಾರ್ಕಿಂಗ್ದಿಂದ ಇಲ್ಲಿ ಮುಂದ್ಗಡೆ ಹೋಗಿ ಇಲ್ಲಿಂದ ದಾಂಡೇಲಿಂದ ಬರೋವರೆಗೂ ಬಸ್ ಅದಾವು. ಮತ್ತು ಈ ಊರಿಂದ ಹೋಗೋರಿಗೂ ಕವಳೇಶ್ವರ ಗುಡಿಗೆ ಬಸ್ ವ್ಯವಸ್ಥೆ ಭಾಳ ಮಾಡಿದಾರೆ. ಇದು ಟಿಕೆಟ್ ಕೌಂಟ್ರ. ಇಲ್ಲಿ ಒಳಗಡೆ ಬಂದು ಟಿಕೆಟ್ ತೊಗೊಂಡು ಗುಡಿದು ಟಿಕೆಟ್ ಇಲ್ಲೇ ತೊಗೋಬೇಕು ದರ್ಶನದ, ಮತ್ತು ಬಸ್ ಟಿಕೆಟು ಇಲ್ಲೇ ತೊಗೋಬೇಕು. ಇಲ್ಲಿಂದ ತೊಗೊಂಡು ಮುಂದೆ ಬಸ್ ಹತ್ತಿ ಹೋಗಿ ಸ್ಪಾಟಿಗೆ ಇಳಿದ್ವಿ. ಸ್ಪಾಟ್ದಿಂದ ನಡ್ಕೋತ ಹೊಂಟೇವಿ ಕವಳೇಶ್ವರ ಗುಡಿಗೆ. ಆ ಕಡೆ ಈ ಕಡೆ ಗಿಡಗಳು ಅದಾವು, ಆದ್ರೆ ಸ್ವಲ್ಪ ಹಸಿರೇನಿಲ್ಲ, ಎಲ್ಲ ಒಣಗಿತ್ತು. ಹಿಂಗಾಗಿ ಜನನು ಸ್ವಲ್ಪ ಕಡಿಮೆ ಇದ್ರು ಇಲ್ಲಿ. ಮುಂದ್ಗಡೆ ಹೋದ್ಮೇಲೆ ನೋಡಿದ್ವಿ, ಜನ ಭಾಳ ಜನ ಏನಿರಾಕಿಲ್ಲ. ಹತ್ತಿ ಬರೋರು ಸ್ವಲ್ಪ ತ್ರಾಸ ಆಕೈತಿ ಅಂತ ಕಡಿಮೆ ಇದ್ರೆ, ಆದ್ರೆ ನಡ್ಕೋತ ಹೋಗೋರು ಫುಲ್ ಜೋಶ್ಲೆ ಹೊಂಟಿದ್ದಾರೆ. ನಮ್ಮ ದೋಸ್ತರು ಇಬ್ಬರು ಹಂಗೆ ಹೊಂಟಿದ್ದಾರೆ ಜೋಶ್ನ್ಯಾಗ. ಇಲ್ಲಿ ಹುಬ್ಳಿಯವರ ಮಹಾಶಿವರಾತ್ರಿ ಸಂಬಂಧ ಅವರೊಂದು ಸಂಘಟನೆ ಐತಿ, ಮಹಾದೇವ್ ಸಂಘಟನೆ ಅಂತೇಳಿ. ಅವ್ರು ಇಲ್ಲಿರೋರಿಗೆ ಜ್ಯೂಸು ಅನ್ನ ಅದು ಕೊಡಕತ್ತಿರು. ನಮ್ಮ ದೋಸ್ತರು ನೋಡ್ರಿ ಇಲ್ಲಿ ನೀರು ಬಾಟ್ಲಿ ಸಪ್ಲೈ ಮಾಡಕತ್ತಾರ ಮ್ಯಾಗಿಂದ್ರ ತೆಳಗ. ನೋಡ್ರಿ ಇವ್ರು ಹೆಂಗೆ ತೊಗೊಂಬರ್ತಾರೆ ಪೊಲೀಸರ ಜೊತೆ. VIP ticket ಸಿಕ್ಕಂಗೆ ಟಿಕೆಟ್ ಸಿಕ್ಬಿಟ್ಟಿತ್ತು ನಮ್ಗೆ. ಡೈರೆಕ್ಟ್ ನಾವು ಎಲ್ಲಿ ಲೈನ್ ಹಚ್ಚಲಿಲ್ಲ ಏನಿಲ್ಲ. ಮೇಲ್ಗಡೆಯಿಂದ ಸೀದಾ ಇವು ನೀರು ಬಾಟ್ಲಿ ತೊಗೊಂಡು ಸೀದಾ ಗುಡಿ ಹತ್ರನೂ ಹೋದ್ವಿ. ಒಂದು ತಾಸೊಳಗೆ ನಮ್ಗೆ ದರ್ಶನ ಐತೆ. ದರ್ಶನ ಅಂತೂ ಮಸ್ತ್ ಐತೆ. ನೋಡ್ರಿ ಅದು ಕ್ರೌಡ್ ಹೆಂಗೈತಿ, ಫುಲ್ ಜನ ಐತಿ. ಇಲ್ಲಿಂದ ಲೈನ್ ಹೆಚ್ಚಿ ಹೋಗ್ಬೇಕು ಎಲ್ಲರೂ. ಈ ಥರ ಲೈನ್ ಹೆಚ್ಚಿ ಗುಂಪದಾಗ ಹೋಗ್ಬೇಕಾಗ್ತೈತಿ. ತುಂಬ ಜನ ಇರ್ತಾರೆ, ಸ್ವಲ್ಪ ನೋಡ್ಕೊಂಡು ಹೋಗ್ರಿ.
ಆದಷ್ಟು ಬೆಳಿಗ್ಗೆ ಜಲ್ದಿ ಹೋಗ್ತಾರೆ ಎಲ್ಲರೂ ದರ್ಶನ ಮಾಡ್ಬೇಕಂತೇಳಿ. ಸಿಗ್ದಾರಕ್ಕೆ ಇಷ್ಟು ಲೇಟ್ ಆಗ್ತೈತಿ. ನೋಡ್ರಿ, ಇದು ಗುಡಿ ಕಡೆ ಹೆಂಗೆ ಇಳ್ಯಾತಾರ. ಹೋಗೋರು ಸ್ವಲ್ಪ ಜಲ್ದಿನೂ ಹೋಗಿರ್ತಾರೆ ದರ್ಶನ ಸಲುವಾಗಿ ಅಂತೇಳಿ. ಬರ್ಬೇಕಾದ್ರೆ ಹತ್ತೋದಾಗ್ತೈತಿ ಅಂತೇಳಿ ಯಾರು ಜನ ಇಳಿದು ಬರಂಗಿಲ್ಲ. ಮತ್ತು ಜಾಸ್ತಿ ಹೊತ್ತು ನಾವು ಅಲ್ಲಿ ನಿಂದಿರಲಿಲ್ಲ. ಹಂಗೆ ದರ್ಶನ ತೊಗೊಂಡು ಸೀದಾ ಮೇಲ್ಗಡೆ ಹತ್ತಿ ಹೋಗೋಣ ಅಂತೇಳಿ ಬೇರೆ ಒಂದೆರಡು ಪ್ಲೇಸಿಗೆ ಬಂದ್ವಿ. ನೋಡ್ರಿ, ಇದು ಕ್ರೌಡ್ ಹೆಂಗೈತಿ, ಜನ ಫುಲ್ ಐತಿ. ನಮ್ಮ ಜೊತೆ ಬಂದವ್ರು ಇನ್ನೂ ಹಿಂದ್ಗಡೆನೇ ಅದಾರ, ಯಾರೂ ಮುಂದ್ಗಡೆ ಹೋಗಲ್ಲ. ನಾವು ಒಂದು ಐದು ಜನ ಪೊಲೀಸರ ಜೊತೆ ಕೂಡಿ ಕೆಳಗಡೆ ಹೋದ್ವಿ. ಜಲ್ದಿ ಒಂದು ತಾಸೊಳಗೆ ದರ್ಶನ ಮುಗಿಸ್ಕೊಂಡ ಮೇಲ್ಗಡೆ ಬಂದ್ವಿ. ನೋಡ್ರಿ, ಇದು ಗುಡಿ ಒಳಗೆ ಹೋಗೋದು ಎಂಟ್ರಿ. ಗುಡಿ ಅಂತೂ ಮಸ್ತ್ ಐತಿ. ಹಂಗೆ ಅಲ್ಲಿಂದ ಬಸ್ ಐತಿ ವಾಪಸ್ ಬರ್ಬೇಕಾರೆ. ಸನ್ಸೆಟ್ ನೋಡ್ರಿ, ಇದು ಸೂರ್ಯ ಮುಳುಗೋತಿರೋದು ಗುಡದ ನಡಕ. ವ್ಯೂ ಅಂತೂ ಮಸ್ತ್ ಅನ್ಸಾಕೈತೆ. ಹಂಗೆ ಒಂದು ವಿಡಿಯೋ ಮಾಡಿಬಿಟ್ಟೆ.